ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಸ್ವಲ್ಪ ಶೀತ ಆಗಿದೆ ಫ್ರೆಂಡ್ಸ್, ನೆಗಡಿ ಆಗಿದೆ, ಮಾತಾಡೋಕ್ಕಾಗ್ತಿಲ್ಲ. ಆದ್ರೂ ಡೈಲಿ ಒಂದೊಂದು ವ್ಲಾಗ್ ಬಿಡಬೇಕು ಅಂತ ಹೇಳಿ, ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಬೇಜಾರಾಗಬೇಡಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಜಾಸ್ತಿ ಏನು ವ್ಯೂಸ್ ಬರ್ತಿಲ್ಲ, ಬೇಜಾರಾಗ್ತಿದೆ. ಇವತ್ತು ನಾವು ಹೊಲದಲ್ಲಿ ನಮ್ಮ ಮಾವ ಹೊಲ ಹೊಡಿತಿದ್ರು, ಅದಕ್ಕೆ ಮಧ್ಯಾಹ್ನ ಊಟ ತಗೊಂಡು ನಾನು ನಮ್ಮ ಮನೆಯವರು ಹೋಗಿದ್ವಿ. ಹೊಲ ಹೊಡಿತಾ ಇದ್ದಾರೆ ನೋಡ್ರಿ, ನಮ್ಮ ಮಾವ ಹೊಡಿತಿದ್ದಾರೆ, ನಮ್ಮ ಮನೆಯವರು ಟ್ಯಾಕ್ಟ್ರಿ ಹಿಂದ್ಗಡೆ ನಿಂತಿದ್ದಾರೆ. ಅದಕ್ಕೆ ನಿಮಗೆ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ರೌಂಡ್ ಬರ್ತಾ ಇದ್ದಾರೆ ಅಲ್ಲಿ. ಅದು ಹಿಂದ್ಗಡೆ ಏನಕ್ಕೆ ಹತ್ತಿದ್ದಾರೆ ಅಂದರೆ ಹರಿಯಲ್ಲ ಹೊಲ ಅಂತೇಳಿ ನಿಂತ್ಕೊಂಡಿದ್ದಾರೆ, ಭಾರ ತೂಕ ಜಾಸ್ತಿ ಆಗಲಿ ಅಂತೇಳಿ. ಇವಾಗ ಮತ್ತೆ ಇನ್ನೊಂದು ರೌಂಡ್ ಹೋಗ್ತಾ ಇದ್ದಾರೆ ನೋಡಿ. ಇದು ನೋಡಿ, ನಮ್ಮ ಮಾವ ಊಟ ತಂದಿದ್ವಲ್ಲ, ಅದಕ್ಕೆ ಊಟ ಮಾಡೋಣ ಅಂತೇಳಿ ಇಳಿದು ಬರ್ತಾ ಇದ್ದಾರೆ. ಇವಾಗ ನಮ್ಮ ಹಸ್ಬೆಂಡು ಹೊಡಿತಾ ಇದ್ದಾರೆ ನೋಡಿರಿ ಹೊಲನ. ಅವ್ರು ಜಾಸ್ತಿ ಹೊಡಿಯಲ್ಲ, ರೇರ್ ಹೊಡಿಯೋದು, ಇವತ್ತು ಹೊಡಿತಾ ಇದ್ದಾರೆ. ಅದೇ ನಮ್ಮ ಮಾವ ಊಟ ಮಾಡೋಕ್ಕೆ ಬಂದ್ರಲ್ಲ, ಅದಕ್ಕೆ ಇವರು ಹೊಡಿತಾ ಇದ್ದಾರೆ ನೋಡಿ ಯಾವ ರೀತಿ ಹೊಡಿತಿದ್ದಾರೆ ಅಂತ. ಹೊಡಿತಾರೆ, ಆದರೆ ಜಾಸ್ತಿ ಹೊಡಿಯಲ್ಲ ಅಂತ ಹೇಳಿದಲ್ಲ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋ ನೋಡಿ ಲೈಕ್ಸ್ ಮಾಡಿರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಜಾಸ್ತಿ ವ್ಯೂಸ್ ಬಂದರೆ ನಮಗೂ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ವ್ಯೂಸ್ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ. ಇವಾಗ ಟ್ಯಾಕ್ರಿ ಹೊಡಿತಾ ಇದ್ರು ನಮ್ಮ ಮಾವ, ನೀವು ಹೋಗ್ರಿ ನಾನು ಬರ್ತೀನಿ ಅಂತ ಹೇಳಿದರು. ಇನ್ನೊಂದು ಹೊಲದಲ್ಲಿ ನೋಡಿರಿ ಈರುಳ್ಳಿ ಕಿತ್ಕೊಂಡು ಆ ಕಡಲೆ ಬಿತ್ತಿದ್ದೀವಿ. ಹುರ್ಗಡ್ಲೆ ಅಂತ ಹೇಳ್ತಾರಲ್ಲ, ಅದು ಸಾಂಬಾರಿಗೆ ಬಳಸ್ತೀವಲ್ಲ, ಆ ಕಡಲೆನ ಬಿತ್ತಿದ್ದೀವಿ. ಇದು ನೋಡಿರಿ ಯಾವ ರೀತಿ ಬಂದಿದೆ ಅಂತ, ಈ ರೀತಿ ಬಂದಿದೆ ಇದು. ಇಲ್ಲಿ ಟೊಮೊಟೊ ಹಾಕಿದ್ವಲ್ಲ, ಅದು ಐತೆ, ಬಿಡಿಸ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಮನೇಲಿ ಕರ್ಕೊಂಡು ಬಂದ್ರು ಇಲ್ಲಿಗೆ. ಅದಕ್ಕೆ ನೋಡಿರಿ ಇದು ನಮ್ಮ ಹೊಲ. ಇನ್ನೂ ಮೆಕ್ಕೆಜೋಳ ಹುರಿದಿಲ್ಲ, ಆ ಕಡೆ ಮೆಕ್ಕೆಜೋಳ ಇದೆ. ಒಂದು ಸ್ವಲ್ಪ ಟೊಮೆಟೊ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಒಂದು ಸ್ವಲ್ಪ ಐತೆ ಅಂತ ಬಂದರೆ ಅದೊಂದು 22 kg ಏನೋ ಸಿಕ್ತು ಟೊಮೆಟೊ ಹಣ್ಣು. ಅದಕ್ಕೆ ಇವಾಗ ಬಿಡಿಸೋಣ ಅಂತೇಳಿ ಬಂದಿದ್ದೀವಿ. ನೋಡಿರಿ ಬಿಡಿಸ್ತಾ ಇದೀವಿ ಟೊಮೆಟೊ ಹಣ್ಣು. ಇದು ತುಂಬ ದಿನ ಆಗೈತೆ ಹಾಕಿ, ಇನ್ನು ಬಿಡ್ತಾನೆ ಐತೆ, ಅದಕ್ಕೆ ಬಿಡಿಸ್ಕೊತಾ ಇದ್ದೀವಿ ಫ್ರೆಂಡ್ಸ್. ಟೊಮೆಟೊ ಹಣ್ಣು ಚೆನ್ನಾಗೈತೆ, ಅದಕ್ಕೆ ಬಿಡಿಸಿ ಬಿಡಿಸಿ ಏನೂ ತಂದಿರಲಿಲ್ಲ ಹಾಕೊಳ್ಳೋಕ್ಕೆ, ಅದಕ್ಕೆ ಇಲ್ಲೇ ನೆಲದಲ್ಲಿ ಹಾಕ್ತಿದ್ದೀವಿ. ಲಾಸ್ಟಿಗೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗೋಣ ಅಂತ. ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಸಿಗುತ್ತೆ ಅಂತ ಬಂದರೆ ಇಷ್ಟೊಂದು ಸಿಕ್ಕಿದೆ. ಇನ್ನು ಆ ಕಡೆ ಇನ್ನೂ ಇದಾವೆ, ಇನ್ನೂ ಹಾಕಿಲ್ಲ. ಅದೇ ಏನೂ ತಂದಿರಲಿಲ್ವಲ್ಲ ಹಾಕೊಂಡು ಹೋಗೋಕ್ಕೆ, ಅದಕ್ಕೆ ನಮ್ಮ ಮನೆಯವರು ಚೀಲ ತರ್ತೀನಿ ಅಂತೇಳಿ ನಮ್ದು ಇಲ್ಲೇ ಗುಡ್ಲೈತೆ, ಅಲ್ಲಿ ನೋಡ್ಕೊಂಬರೋಕೆ ಹೋಗಿದ್ದಾರೆ.
ಅಂತಂದರೆ ಅದ್ರಲ್ಲಿ ಹಾಕ್ಬೋದು. ಇಲ್ಲಿ ನಾವು ಬದನೆಕಾಯಿ ಅವೆಲ್ಲ ಹಾಕಿದ್ವಿ. ಇಲ್ಲಿ ನೀರು ಬರ್ತಾವಲ್ಲ, ಹಾಗಾಗಿ ಚೆನ್ನಾಗಿ ಬೆಳೆಯುತ್ತೆ ಇಲ್ಲಿ ನಮ್ಮ ಮೋಟ್ರು ಇರತ್ತೆಗೆ. ಇಲ್ಲ ಸಣ್ಣ ನಲ್ಲಿ ಹಾಕ್ಸಿದ್ದೀವಿ. ಅದರಲ್ಲಿ ನೀರು ಬಿಟ್ಟಾಗೆಲ್ಲ ಮೋಟ್ರ್ ಆನ್ ಮಾಡಿದ ತಕ್ಷಣ ಸ್ವಲ್ಪ ನೀರು ಬರ್ತಾವಲ್ಲ, ಇಲ್ಲಿ ಬದನೆಕಾಯಿ ಗಿಡಕ್ಕೆಲ್ಲ ಹೋಗ್ತವೆ ನೀರು. ಅದಕ್ಕೆ ಬದನೆಕಾಯಿ ಏನಾದರೂ ಬಿಟ್ಟಿದ್ದಾರಾ ಅಂತ ನೋಡೋಕೆ ಬಂದೆ. ಬಿಡಲ್ಲ ಫ್ರೆಂಡ್ಸ್, ಭಾರಿ ಜನ ಕಿತ್ಕೊಂಡು ಹೋಗ್ತಾರೆ ನಾವೆಲ್ಲಾರ ಹೊಲಕ್ಕೆ ಹೋಗಲಿಲ್ಲ ಅಂದರೆ. ಈರುಳ್ಳಿ ಹಾಕ್ದಾಗಂತೂ ದಿನ ನೀರು ಕಟ್ಟೋಕ್ಕೆ ಹೊಲ್ದಲ್ಲಿ ಬರ್ತಿದ್ವಿ. ಈಗ ಎಲ್ಲ ಮುಗೀತು, ಅದಕ್ಕೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲ ಸಲ ನಮ್ಮ ಹೊಲ ಪೂರ್ತಿ ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಹೇಗಿದೆ ಅಂತ. ಇವತ್ತಿನ ವೀಡಿಯೋ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಮನೆಗೆ ಬಂದು ಇವತ್ತು ಮಂಗಳವಾರ, ಹಾಗಾಗಿ ಎಲ್ಲ ವಾರಕ್ಕೆ ಎಲ್ಲ ರೆಡಿ ಮಾಡಬೇಕು. ನಾವು ಗೌರಸಂದ್ರ ಮಾರಮ್ಮಂಗೆ ಪೂಜೆ ಮಾಡ್ತೀವಿ ಮಂಗಳವಾರ ದಿನ. ಅದಕ್ಕೆ ಎಲ್ಲ ನೆಲ ತೊಳ್ಕೊಂಡ್ರೆ ನಮ್ಮ ಮಾವ ಮಾಡ್ತಾರೆ. ನನಗೆ ಸ್ವಲ್ಪ ಹುಷಾರಿರೋದ್ರಿಂದ ನಾವೇ ಮಾಡಬೇಕು ಹೆಣ್ಮಕ್ಳು. ಹುಷಾರಿಲ್ಲಲ್ವ, ಅದಕ್ಕೆ ಸ್ನಾನ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಮಾವನೇ ಮಾಡ್ತೀನಿ ಅಂದರು. ಎಲ್ಲ ಕಸ ಎಲ್ಲ ಹೊಡೆದು ನೆಲ ತೊಳ್ಕೊಂಡ್ರೆ ಅವ್ರು ಮಾಡ್ತಾರೆ. ಇದು ಹೊರಗಡೆ ನಾವು ಅಡುಗೆ ಮಾಡ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಇಷ್ಟೊಂದು ಕಸ ಆಗಿದೆ. ಹೊಲಕ್ಕೆ ಹೋಗಿದ್ದೆಲ್ಲ ಹಾಗೆ ಬಿಟ್ಟು ಹೋಗಿದ್ವಿ, ಅದಕ್ಕೆ ಎಲ್ಲ ಕಸ ಹೊಡಿತಾ ಇದ್ದೀನಿ. ಎಲ್ಲ ಕಸ ಹೊಡೆದ್ಬಿಟ್ಟು ನೀಟಾಗಿ ನೆಲ ತೊಳೆದು ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ನಮ್ಮ ಮಾವ ಪೂಜೆ ಮಾಡ್ತಾರೆ. ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅತ್ತೆ ನಮ್ಮ ನಾದಿನಿ ಇಬ್ಬರು ಇಲ್ಲ, ನಮ್ಮ ದೊಡ್ಡ ದೊಡ್ಡ ನಾದಿನಿನೂ ನಮ್ಮ ಮನೇಲೇ ಇರೋದು. ಅವರು ನಮ್ಮ ಅತ್ತೆ ತವ್ರ ಮನೆಗೆ ಹೋಗಿದ್ದಾರೆ ಹಬ್ಬ ಅಂತೇಳಿ. ಅವ್ರು ಇನ್ನೂ ಒಂದು ವೀಕ್ ಬರೋಲ್ಲ. ಅದಕ್ಕೆ ನನಗೆ ಕೆಲಸ, ಅವರಿದ್ದರೆ ನನಗೇನು ಕೆಲಸ ಇರೋಲ್ಲ, ಅವರೇ ಮಾಡ್ತಾರೆಲ್ಲ. ಇವಾಗ ಅದೇ ಇಲ್ವಲ್ಲ, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ಇವಾಗೆಲ್ಲ ಕಸ ಹೊಡೆದಿದ್ದಾಗಿದೆ, ಇವಾಗೆಲ್ಲ ತೊಳಿಬೇಕು, ನೆಲ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ವೀಡಿಯೋ ಮಾಡೋರು ಯಾರಿಲ್ಲ, ನಾನೇ ಫೋನ್ ಇಟ್ಕೊಂಡು ವೀಡಿಯೋ ಮಾಡಬೇಕು. ಹಾಗಾಗಿ ಒಂದು ಸ್ವಲ್ಪ ನೀಟಾಗಿ ಬರೋಲ್ಲ, ಬೇಜಾರಾಗಬೇಡಿ. ಆದಷ್ಟು ವೀಡಿಯೋ ನೋಡಿದರೆ ವ್ಯೂಸ್ ಬರ್ತವೆ, ಯಾರೂ ನೋಡಲ್ಲ, ಅದಕ್ಕೋಸ್ಕರ ಬೇಜಾರು ಮಾಡೋಕ್ಕೆ. ವೀಡಿಯೋ ಮಾಡೋರು ಯಾರೂ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಈ ರೀತಿ ಇಟ್ಟು ವೀಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಬೇಗ ಅದಕ್ಕೆ ಈ ಥರ ಮೊಬೈಲ್ ಇಟ್ಟು ಸೆಲ್ಫಿ ವೀಡಿಯೋ ಮಾಡ್ತಾರಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಎಲ್ಲರೂ ವೀಡಿಯೋ ನೋಡಿ ದಯವಿಟ್ಟು ಕಮೆಂಟು ಲೈಕ್ಸು ಕೊಡಿರಿ ಫ್ರೆಂಡ್ಸ್. ಬೇಜಾರಾಗುತ್ತೆ ನಮಗೂ ವೀಡಿಯೋ ಮಾಡೋಕ್ಕೆ. ಹಗಲೆಲ್ಲ ಹೇಳ್ತಾರೆ ಅಂತ ಬೇಜಾರಾಗಬೇಡ್ರಿ, ಪದೇ ಪದೇ ಹೇಳ್ತಾರಲ್ಲ ಹೇಳಿದ್ದೆ ಅಂತ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ ಫ್ರೆಂಡ್ಸ್. ಅದಕ್ಕೆ ಇದೆಲ್ಲ ಇವಾಗ ಫಸ್ಟು ದೇವ್ರ ರೂಮಿಂದೆಲ್ಲ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಆ ಕಡೆ ಹಾಲು ರೂಮು ಎಲ್ಲ ತೊಳ್ಕೊಂಬಂದರೆ ಮುಗ್ದೋಗುತ್ತೆ ನೆಲ ಎಲ್ಲ. ಇದು ಮಂಗಳವಾರ ಭಾನುವಾರ 2 ದಿನ ನಾವು ವಾರ ಮಾಡ್ತೀವಿ. ಎಲ್ಲ ನೆಲ ತೊಳೆದು ಮುಗ್ದಿತ್ತು, ನೀಟಾಗಿ ಆರಿತೆ. ಅದಕ್ಕೆಲ್ಲ ಫ್ಯಾನೆಲ್ಲ ಆಫ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ತೊಳೆದಿದ್ದು ಮುಗೀತು, ಎಲ್ಲ ನೀಟಾಗಿದೆ. ಇವಾಗ ಪಾತ್ರೆ ತೊಳಿಬೇಕು. ಇಷ್ಟೇ ಇರೋದು ಪಾತ್ರೆ. ನಾವಿರೋದೇ ಮೂರು ಜನ, ಎಲ್ಲ ಊರಿಗೆ ಹೋಗಿದ್ದಾರೆ, ಅದಕ್ಕೆ ಇಷ್ಟೇ ಇರೋದು. ಅದು ಹೊಲದಲ್ಲಿ ಹೊಲಕ್ಕೆ ತಗೊಂಡೋಗಿದ್ದು ಟೀ ಮತ್ತು ಊಟ ತಗೊಂಡೋಗಿದ್ವಲ್ಲ ಅದ್ರದ್ದು ಇದು. ಇದೆಲ್ಲ ತೊಳೆದು ಮುಗಿಸ್ಬಿಟ್ರೆ ಎಲ್ಲ ಕೆಲಸ ಮುಗಿಯುತ್ತೆ. ಆಮೇಲೆ ಅಡುಗೆ ಮಾಡಬೇಕು. ಎಲ್ಲ ತೊಳೆದಿದ್ದಾಯಿತು. ಇದೆಲ್ಲ ಇವಾಗ ಮುಗೀತು. ಇವಾಗ ನೆಕ್ಸ್ಟು ಸಂಜೆಗೆ ಅಡುಗೆ ಮಾಡಬೇಕಲ್ಲ, ಇದು ಅದಕ್ಕೆ ಶೇಂಗಾ ಸುಲಿತಾ ಇದ್ದೀನಿ. ಮಂಡಕ್ಕಿ ಉಸ್ಲಿ ಮಾಡು ಅಂತ ಹೇಳಿದರು ನಮ್ಮ ಮಾವ. ಅದಕ್ಕೆ ಮೂರು ಜನ ಎಲ್ಲ ಇರೋದು, ಇನ್ನೇನು ಸಾಂಬಾರು ಮುದ್ದೆ ಅಂತೇಳಿ ಅದಕ್ಕೆ ಶೇಂಗಾ ಸುಲಿತಾ ಇದ್ದೀನಿ. ಇದೆಲ್ಲ ಸುಲಿದು ಕ್ಲೀನ್ ಮಾಡ್ಕೊಂಡ್ರೆ ಒಗ್ಗರಣೆ ಹಾಕೋಕ್ಕೆ ಸರಿಯಾಗುತ್ತೆ. ಮತ್ತೆ ಅದಕ್ಕೆ ನಿಧಾನಕ್ಕೆ ಸುಲಿತಾ ಇದ್ದೀನಿ ನಾನೇ ಕೂತ್ಕೊಂಡು. ನಾವು ಸಂಜೆ ಟೈಮು ಮುದ್ದೆನೇ ಮಾಡೋದು ಜಾಸ್ತಿ. ಇವಾಗ ಅದೇ ಮೂರೇ ಜನ ಇರೋದು. ನಮ್ಮ ಮನೆಯವರು ಮುದ್ದೆ ಊಟ ಮಾಡಲ್ಲ, ನಮ್ಮ ಮಾವಂಗೆ ಒಂದೇ ಇನ್ನೇನು ಅಂತೇಳಿ ನಾನೇ ಮಂಡಕ್ಕಿ ಉಸ್ಲಿ ಮಾಡ್ತಾಯಿದ್ದೀನಿ. ನೋಡಿರಿ, ಇದಲ್ಲೇ ಒಗ್ಗರಣೆ ಹಾಕಿದ್ದೆ. ವೀಡಿಯೋ ಮಾಡೋಕ್ಕೆ ಮಾಡಿದ್ದೀನಿ, ಅದು ಸಪ್ರೇಟ್ ವೀಡಿಯೋ ಬಿಡ್ತೀನಿ ಮಂಡಕ್ಕಿ ಉಸ್ಲಿದು. ಇದು ಎಲ್ಲ ಬೆಂದಿದೆ. ಇದು ನೀರಲ್ಲಿ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಹಾಕ್ಬಿಟ್ರೆ ಮುಗಿಯುತ್ತೆ. ನೋಡಿ, ಇದು ರೆಡಿ ಆಗಿದೆ. Bye bye friends, next.